ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಶ್ರೇಷ್ಠ ಅತ್ತೆ ಕಳ್ಳಿನ ಅಥವಾ ಒಳ್ಳೆಯವರ ಅಂತ ತಿಳ್ಕೊಳ್ಳೋ ಪ್ರಯತ್ನನ ಕುಸುಮ ಅವ್ರು ಮಾಡ್ತಿದ್ದಾರೆ. ಅನುಮಾನ ಬಂದಮೇಲೆ ಅದನ್ನು ಬಗೆಹರಿಸ್ಕೊಂಡ್ಬಿಡ್ಬೇಕು ಅನ್ನೋದು ಅವರ ಒಪಿನಿಯನ್. Because Gundanna ಹೇಳಿದ ಪ್ರತಿ ಮಾತು, ಶ್ರೇಷ್ಠ ಆಡಿದ ಮಾತು, ಇದು ಎಲ್ಲವನ್ನ ನೋಡಿದ್ರೆ ಇಲ್ಲಿಗೆ ಬಂದಿರೋದೇ ಅವ್ರ ಅತ್ತೆ ಅನಿಸುತ್ತೆ, ಅಕ್ಕೆನೇ ಕಳ್ಳಿ ಆಗ್ಬಿಟ್ಟಿರ್ಬೋದು ಅಂತ ಅಂದ್ಕೊಂಡು ಶ್ರೇಷ್ಠ ಅಮ್ಮ ಯಶೋಧ ಅವ್ರಿಗೆ ಕಾಲ್ ಮಾಡಿ ಅವ್ರ ಅತ್ತೆ ಫೋಟೋನ ಕಳ್ಸೋಕೆ ಹೇಳ್ತಾರೆ. ಬಟ್ ಅವ್ರ ಹತ್ರ ಫೋಟೋ ಇರೋದಿಲ್ಲ, ಹಾಗಾಗಿ ಒಮ್ಮೆಲೆ ಫೋಟೋ ಇಲ್ಲ ಅಂತಾನೆ ತಳ್ಳ ಹಾಕ್ಬಿಡ್ತಾರೆ. ಆ ನಂತರ ಶ್ರೀವರ್ ಅವರು ಹೇಳ್ತಿದ್ದಾಗೆ ಅವ್ರಿಗೆ ಗೊತ್ತಾಗುತ್ತೆ, ಖಂಡಿತ ಎಂಗೇಜ್ಮೆಂಟಲ್ಲಿ ಫೋಟೋ ವಿಡಿಯೋ ಎಲ್ಲ ಆಗುತ್ತಲ್ವ, ಅದರಲ್ಲಿ ಅವ್ರ ಫೋಟೋ ಸಿಗತ್ತೆ ಅಂತ ಅಂದ್ಕೊಂಡಿದ್ದೆ. ಮತ್ತೆ ಕುಸುಮ ಅವ್ರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನನ್ನ ಹತ್ರ ಫೋಟೋ ಇರಲಿಲ್ಲ, ಆದರೆ ನಿಶ್ಚಿತಾರ್ಥದಲ್ಲಿ ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ನೆಲ್ಲ ಕರೆಸಿದ್ವಿ, ಅವ್ರ ಫೋಟೋ ಎಲ್ಲ ತೆಗೆದಿದ್ದಾರೆ, ನಮ್ಮ ರಘು ಬರ್ತಿದ್ದಾಗೆ ನಿಮಗೆ ಫೋಟೋ ಕಳಿಸ್ಕೊಡ್ತೀವಿ ಅಂತಾರೆ. ಖಂಡಿತ ಅಂತ ಹೇಳಿ ಖುಷಿ ಪಡ್ತಾರೆ ಕುಸುಮ ಅವರು. ಜೊತೆಗೆ ಈ ಕಡೆ ಭಾಗ್ಯಗೆ ಫೋಟೋ ಬರುತ್ತೆ. ಆಗ ನೀನು ಕಳ್ಳಿನ ನೋಡಿದ್ಯಾ, ಆಗ ಕಳ್ಳಿನ ಇಲ್ವಾ ಅಂತ ನೀನು ಕಂಡಿಡಿ, ಅದು ಶ್ರೇಷ್ಠ ಅತ್ತೆನಾ ಇಲ್ವಾ ಅಂತ ನಾನು ಕಂಡಿಡ್ತೀನಿ, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ ಅಂತ ಅಂದ್ಕೊಂಡಿದ್ದೆ. ಮನೆಗೆ ಹೊರಟು ಬರ್ತಾರೆ. ಆ ಕಡೆ ರಘು ಅವ್ರನ್ನ ಫೋಟೋ ವಿಡಿಯೋ ಎಲ್ಲ ಬಂದಿದೆ ಅಲ್ವಾ, ಬಂದಿದ್ರೆ ಕುಸುಮ ಅವ್ರಿಗೆ ಆ ತರುಣ್ ಅಮ್ಮನ ಫೋಟೋ ಬೇಕಂತೆ, ಶ್ರೇಷ್ಠ ಅತ್ತೆದು ಕಳಿಸ್ಕೊಟ್ಬಿಡೋಣ, ಒಂದು ಫೋಟೋ ಇದ್ದರೆ ಕೊಡು ಅಂತ ಹೇಳಿದಾಗ ಅವ್ರದ್ದು ಯಾವುದೇ ಸೆಲ್ಫಿ ಸಿಂಗಲ್ ಫೋಟೋಸ್ ಇಲ್ಲ, ತರುಣ್ ಜೊತೆ ಫ್ಯಾಮಿಲಿ ಫೋಟೋಸೇ ಇರೋದು ಅಂದಾಗ ಪರವಾಗಿಲ್ಲ, ತರುಣ್ನ ನೋಡೇ ಇಲ್ಲ ಕುಸುಮ ಅವರು, ಅವನು ನೋಡ್ದಂಗೆ ಆಗುತ್ತೆ, ಫ್ಯಾಮಿಲಿ ಫೋಟೋನೇ ಕಳ್ಸೋಣ ಅಂತ ಅಂದ್ಕೊಂಡು ಒಂದು ಫ್ಯಾಮಿಲಿ ಫೋಟೋನ ಸೆಲೆಕ್ಟ್ ಮಾಡಿ ಕುಸುಮ ಅವ್ರ ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಈ ಕಡೆ ಕುಸುಮ ಅವರು ಮನೆಗೆ ಬಂದಿದ್ದಾರೆ. ಬೀಗರು ಬಂದಿರೋದು ನೋಡಿ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ನಾನು ನಿಮ್ಮನ್ನು ನೋಡಿಕೊಂಡು ತನ್ವಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಹೇಗಿದೆಯಾ ಪುಟ್ಟ ಅಂತ ಎಲ್ಲ ವಿಚಾರಿಸ್ತಾರೆ. ತನ್ವಿ ತುಂಬ ಚೆನ್ನಾಗಿದ್ದೀನಿ ತಾತ ಅಂತ ಎಲ್ಲ ಹೇಳ್ತಾಳೆ. ನಂತರ ನೀವು ಬರಲಿ ಅಂತಲೇ ಕಾಯ್ತಿದ್ದೆ, ಹೇಳ್ದೆ ಕೇಳದೆ ಹೋದರೆ ತುಂಬಾ ತಪ್ಪಾಗುತ್ತೆ, ಅದಕ್ಕೋಸ್ಕರ ನಿಮ್ಗೊಮ್ಮೆ ವಿಷಯ ತಿಳಿಸಿ ಇವ್ರನ್ನ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಅಂದಾಗ ಏನು ಹೇಳ್ತಿದ್ರ ನೀವು, ಅವ್ರನ್ನ ಎಲ್ಲೂ ಕೂಡ ಬರಲ್ಲ, ಅವ್ರು ಇಲ್ಲೇ ಇರ್ತಾರೆ, ಭಾಗ್ಯ ಕೂಡ ಸ್ಕೂಲ್ಗೆ ಹೋಗ್ತಾಳೆ, ನನಗೂ ಕೂಡ ಸಹಾಯ ಆಗುತ್ತೆ, ಒಬ್ಬಳೇ ಇರ್ತೀನಿ ಮನೇಲಿ, ಅವರೂ ಕೂಡ ಎಲ್ಲ ಬೇಜಾರಾಗಲ್ವಾ, ಅವರಿದ್ರೆ ನಮ್ಮ ಜೊತೆ ನಮ್ಮವ್ರು ಇದ್ದಂಗೆ ಅನ್ನಿಸುತ್ತೆ. ಏನಿದು ನಿಮ್ಮ ಅಳಿಮಯ್ಯ ಇಲ್ಲ ಅಂದ ಮಾತ್ರಕ್ಕೆ ಸಂಬಂಧ ಮುರಿದೋಗುತ್ತೆ ಅಂತ ಅಂದ್ಕೊಂಡಿದ್ರ, ಅವನಿದ್ರೆ ಸಂಬಂಧನ ಅಂತಿದ್ದಾಗೆ ನಾನು ಎಲ್ಲಿ ಹೋಗಿದ್ದೀನಿ, ನಾನು ಕೂಡ ಇಲ್ಲೇ ಇದ್ದೀನಿ ಅಂತ ಅಂದ್ಕೊಂಡು ಕುಸುಮವ್ರ ಯಜಮಾನ್ರು ಬರ್ತಾರೆ. ಜೊತೆಗೆ ಬೀಗ್ರೆ ನೀವು ಕೂಡ ಎಲ್ಲೂ ಹೋಗಬಾರ್ದು, ನೀವು ಕೂಡ ಇಲ್ಲೇ ಇರಬೇಕು, ಯಾಕಂದರೆ ನಿಮ್ಮ ಆರೋಗ್ಯ ಮೊದಲೇ ಸರಿ ಇಲ್ವಲ್ಲ, ಮನೆಯವ್ರು ಯಾರಿಗೂ ಕೂಡ ನಿಮ್ಮ ಆರೋಗ್ಯದ ಬಗ್ಗೆ ಮಾಹಿತಿನೇ ಹೇಳಿಲ್ವಾ ನೀವು ಅಂತಿದ್ದಾಗೆ ಮನೆಯವರೆಲ್ಲರೂ ಗಾಬರಿ ಆಗ್ತಾರೆ. ಏನಾಯ್ತಪ್ಪ ಏನು ಅಂತ ಭಾಗ್ಯ ಕೂಡ ಕೇಳಿದಾಗ ಏನಿಲ್ಲ ಮಗಳೇ, ಸ್ವಲ್ಪ ತಲೆ ಸುತ್ತು ಬಂದಿತ್ತು ಅಷ್ಟೇ ಅಂತಾರೆ. ನೀವು ಕೂಡ ನಮ್ಮ ಜೊತೆನೇ ಇರಿ, ನಾವೆಲ್ಲರೂ ಕೂಡ ಸೇರಿಕೊಂಡು ತಾಂಡವ್ಗೆ ಬುದ್ಧಿ ಹೇಳಿ ಮತ್ತೆ ಇವ್ರನ್ನೆಲ್ಲ ಒಂದ್ ಮಾಡಬೇಕು ಅಂದಾಗ ನಾನು ಸಾವಿರ ಸತ ಪ್ರಯತ್ನ ಮಾಡಿದ್ದೀನಿ, ಎಷ್ಟು ಸತಿ ಹೇಳಿದ್ರು ಕೂಡ ಅವನು ಕೇಳಿಸ್ಕೋತಾನೆ ಇಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಕೇಳಿಸ್ಕೋತಿಲ್ಲ ಅಂತ ಬಿಟ್ಬಿಡೋಕ್ಕಾಗತ್ತಾ, ನಾನು ಅವರಪ್ಪ ಬಂದಿದ್ದೀನಿ, ಅವನಿಗೆ ಹೋಗಿ ಅವನಿರೋ ಕಡೆ ಹೋಗಿ ಅವನ ಬುದ್ಧಿ ಹೇಳಿ ಅವನ್ನ ಕರ್ಕೊಂಡು ಬಂದೇ ಬರ್ತೀನಿ ನಾಳೆ, ನೋಡ್ತಾ ಇರಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಎಲ್ಲ ಸರಿ ಹೋಗ್ತಿದೆ ಅಂತ ಅಂದ್ಕೊಂಡ್ರೆ ಆ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರೂ ಕೂಡ ಸುಂದ್ರಿ ಮೇಲೆ ಹವ್ವ ಆರ್ತಿದ್ದಾರೆ. ಎಲ್ಲ ನಿನ್ನಿಂದಲೇ ಆಗಿದ್ದು, ಒಮ್ಮೆಲೆ ನಾವೆಲ್ಲರೂ ಕೂಡ ಸಿಕ್ಕಾಕೋತಿದ್ವಿ, ಯಾರು ಹೇಳಿದ್ದು ನಿನ್ನನ್ನು ಬಾ ಅಂತ, ಅಂತ ಹೇಳ್ತಿದ್ರೆ, ನಿಮ್ಮಿಂದಾನೇ ಎಲ್ಲ ಆಗಿದ್ದು, ನಾನು ನಿಮ್ಮ ಜೊತೆನೇ ಬರ್ತೀನಿ ಅಂತ ಹೇಳಿದೆ ಅಲ್ವಾ, ನೀವು ನನ್ನನ್ನು ಕರ್ಕೊಂಡು ಹೋಗಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ? ಮರ್ಯಾದೆಯಿಂದ ಹೋಗಿ ಮರ್ಯಾದೆಯಿಂದ ಬರ್ಬೋದಿತ್ತು, ಆದರೆ ನೀವೇ ತಾನೇ ಇಷ್ಟೆಲ್ಲ ಆಗು ಹಾಗೆ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ನಾನು ಹೋದರೆ ಎಲ್ಲಿ ಹೋಗಬೇಕು ಅಂತ ಗೊತ್ತು, ನಿಮ್ಮ ಅಮ್ಮಂಗೆ ವಿಷಯ ತಿಳಿಸ್ತೀನಿ ಹಾಗೆ ಹೀಗೆ ಅಂತ. ಅದರಿಂದಾಗಿ ತಾಂಡವ್ ತುಂಬ ಅಪ್ಸೆಟ್ ಆಗ್ತಾರೆ. ಏನಿದು, ಎಲ್ಲಿಂದ ಕರ್ಕೊಂಡು ಬಂದೆ ಶ್ರೇಷ್ಠ ನೀನು ಅಂತಿದ್ದಾಗೆ, ನೋಡು ತಾಂಡವ್, ಇದು ಎಲ್ಲದರಿಂದ ಬಿಡುಗಡೆ ಆಗಬೇಕು, ಅವ್ರು ನಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡಬಾರ್ದು ಅಂದರೆ ಅವ್ರಿಗೆ ನಾವು ಎದ್ರುಕೋಬಾರ್ದು ಅಂತ ಹೇಳಿದರೆ, ಮೊದಲು ನೀನು ಇವ್ರನ್ನ ಮನೆಯಿಂದ ಆಚೆ ಕಳಿಸ್ಬೇಕು ಅಂದರೆ ಭಾಗ್ಯಗೆ ಡಿವೋರ್ಸ್ ಕೊಡಬೇಕು, ಆದಷ್ಟು ಬೇಗ ನಮ್ಮ ಮದುವೆ ಆಗಬೇಕು, ಆಗ ನಾವು ಯಾಕೆ ಇವ್ರಿಗೆಲ್ಲ ಹೆದರ್ಕೋಬೇಕು ಹೇಳು ಅಂತಿದ್ದಾಗೆ, ಹೌದು ಶ್ರೇಷ್ಠ ನೀನು ಹೇಳೋದು ಸರಿ, ಮೊದಲು ನಾಳೆನೇ ಲಾಯರ್ ನೋಟಿಸು ಡಿವೋರ್ಸ್ ನೋಟಿಸ್ ಅವಳ ಮುಖಕ್ಕೆ ಹೋಗಬೇಕು, ಅವಳ ಕೈಗೆ ಸೇರಬೇಕು, ನೋಡಿ ಶಾಕ್ ಆಗಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ, ಎಲ್ಲರೂ ಕೂಡ ಊಟಕ್ಕೆ ಕೂತು ಊಟ ಮಾಡ್ತಿದ್ದಾರೆ, ತಿಂಡಿ ತಿಂತಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ತಾಂಡವ್ ತಂದೆ ನಾನು ಹೋಗಿ ಬರ್ತೀನಿ, ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೇಳಿ ಹೊರಟೇ ಬಿಡ್ತಾರೆ. ಈ ಕಡೆ ಅವರು ಹೋಗ್ತಿರೋದು ತಾಂಡವ್ ಮನಸ್ಸನ್ನ ಬದಲಾಯಿಸಿ ಅವನಿಗೆ ಬುದ್ಧಿ ಹೇಳಿ ಅವನ ಮನೆಗೆ ಕರ್ಕೊಂಡು ಬರುವುದಕ್ಕೆ. ಹಾಗಿದ್ರೆ ಅದು ಯಶಸ್ವಿ ಆಗತ್ತಾ? ಅವರು ಅಪ್ಪನ ಮಾತು ಕೇಳ್ತಾರ? ತಾಂಡವ್ ಈಗ ಮಿತಿ ಮೀರಿ ಹೋಗ್ಬಿಟ್ಟಿದ್ದಾರೆ. ತಂದೆ ಮಾತಿಗೆ ಮರ್ಯಾದೆ ಕೊಟ್ಟು ಬರ್ತಾರಾ ಅಥವಾ ಡಿವೋರ್ಸ್ ನೋಟಿಸೇ ಭಾಗ್ಯ ಕೈಗೆ ಬಂದು ಸೇರುತ್ತಾ ಅನ್ನೋದೇ ಕ್ವೆಶನ್ ಮಾರ್ಕ್ ಆಗಿದೆ. ನಂತರ ಈ ಕಡೆ ಕುಸುಮ ಅವರು ಗುಂಡಣ್ಣನ ಕರೆದಿದ್ದೆ, ಫೋನ್ ತೊಗೊಂಬಾ ಗುಂಡಣ್ಣ, ಅಲ್ಲಿ ಪಾಪ ಯಶೋಧ ಅವರು ಫೋಟೋ ಕಳಿಸ್ತೀನಿ ಅಂದಿದ್ರು, ಕಳಿಸಿದಾರೋ ಇಲ್ವೋ ನೋಡೋಣ ಅಂತ ಹೇಳ್ತಾರೆ. ಇರಿ ಅಜ್ಜಿ ಫೋನ್ ತೊಗೊಂಡು ಬರ್ತೀನಿ ಅಂತ ತೊಗೊಂಡು ಬರ್ತಿದ್ದಾಗೆ ಅಜ್ಜಿ ಯಶೋಧ ಆಂಟಿ ಅವರೇ ಕಾಲ್ ಮಾಡ್ತಿದ್ದಾರೆ ನೋಡಿ ಅಂತಿದ್ದಾಗೆ ಕಾಲ್ ರಿಸೀವ್ ಮಾಡ್ತಾರೆ. ಅಯ್ಯೋ ನಿಮ್ಮನ್ನೇ ನೆನೆಸ್ಕೋತಿದ್ದೆ ಈಗ ಅಂದಾಗ, ಏನಿದು ನಾನು ನಿನ್ನೆನೇ ಕಳಿಸ್ದೆ, ಇನ್ನೂ ಕೂಡ ಡಬಲ್ ಟಿಕ್ಕು ಕೂಡ ಆಗಿಲ್ಲ, ನೀವು ಫೋಟೋನೇ ನೋಡಿಲ್ವಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ಸ್ವಲ್ಪ ಬ್ಯುಸಿ ಇದ್ದೆ ನೋಡೋಕ್ಕಾಗಲಿಲ್ಲ, ಈಗ ತಾನೇ ನನ್ನ ಮೊಮ್ಮಗನ ಹತ್ರ ಫೋನ್ ತರಿಸ್ಕೊಂಡೆ ಫೋಟೋ ನೋಡೋಣ ಅಂತ, ಅಷ್ಟರಲ್ಲಿ ನೀವೇ ಕಾಲ್ ಮಾಡಿದ್ರಿ ಅಂತಾರೆ. ಸರಿ ಫೋಟೋ ಕಳಿಸಿದ್ದೀನಿ, ಜೊತೆಗೆ ತರುಣ್ ಫೋಟೋ ಕೂಡ ಇದೆ, ನೀವು ಹೇಗೋ ನೋಡಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವನಿರೋ ಫೋಟೋನೇ ಕಳಿಸಿದ್ದೀನಿ ಅಂದಾಗ ಒಳ್ಳೆ ಕೆಲಸ ಮಾಡಿದ್ರಿ, ಆ ಪುಣ್ಯಾತ್ಮ ಯಾರು ಅಂತ ನನ್ನ ಕಣ್ಣಾರೆ ನಾನು ಕೂಡ ನೋಡೇ ಬಿಡ್ತೀನಿ ಅಂತ ಅನ್ಕೋತಾರೆ. ಮೊದಲು ಈ ಕಡೆ ಫೋಟೋನ ನೋಡೇ ಬಿಡಬೇಕು ಅಂತ ಮೊಬೈಲ್ನ ಆನ್ ಮಾಡಿ ವಾಟ್ಸಪ್ ಒಳಗಡೆ ಹೋಗ್ತಾರೆ. ಈ ಕಡೆ ಡೌನ್ಲೋಡ್ ಆಗ್ತಿದೆ, ರಿಂಗ್ ಆಗ್ತಿದೆ, ರಿಂಗ್ ಆಗ್ತಿದೆ, ಬಟ್ ಇನ್ನೂ ಕೂಡ ಆ ಒಂದು ಪಿಕ್ಚರ್ ಡೌನ್ಲೋಡ್ ಆಗ್ತಾನೆ ಇಲ್ಲ, ಏನಿದು ಅಂತ ಮೊಮ್ಮಗ ಅಜ್ಜಿ ಇಬ್ಬರು ಕೂಡ ಮುಖ ಮುಖ ನೋಡ್ಕೋತಿದ್ದಾರೆ. ಫೈನಲಿ ಅಲ್ಲಿ ಡೌನ್ಲೋಡ್ ಆದರೆ ಖಂಡಿತ ಬ್ಲಾಸ್ಟ್ ಆಗುತ್ತೆ, ಇಡೀ ಮನೆ ನುಚ್ಚು ನೂರಾಗತ್ತೆ. ನಂತರ ಈ ಕಡೆ ಅಪ್ಪ ಆ ಮಗನ ನೋಡಿ ಸಂಸಾರನ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಮೊದಲು ಮಗನಿಗೆ ಹೋಗಿ ಬುದ್ಧಿ ಹೇಳಬೇಕು, ಬುದ್ಧಿ ಹೇಳಿ ಅವನ ಮತ್ತು ಭಾಗ್ಯನ ಒಂದು ಮಾಡಬೇಕು, ಮೊದಲು ಹೇಗಿದ್ರೋ ಹಾಗಿರಬೇಕು, ನನ್ನ ಮಗ ಮನೆಗೆ ಬರಬೇಕು ಅನ್ನೋ ಒಂದು ಉತ್ಸಾಹದಿಂದ ತಿಂಡಿ ತಿಂತಿದ್ದೆ ಮನೆಯಿಂದ ಹೊರಡ್ತಾರೆ. ಆದರೆ ಮನೆಯಿಂದ ಅವ್ರೇನೋ ಹೊರಡ್ತಾರೆ, ಆದರೆ ಹೊರಗಡೆ ಹೋಗ್ತಿದ್ದಾಗೆ ಅವ್ರಿಗೆ ಬಿಗ್ ಶಾಕ್ ಆಗ್ತದೆ. ಯಾವಾಗ ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಮಾತಾಡ್ಕೊಂಡ್ರು, ಮೊದಲು ತಾಂಡವ್ ಹೇಳಿದ್ದು ನಾಳೆನೇ ಡಿವೋರ್ಸ್ ನೋಟಿಸ್ ಭಾಗ್ಯ ಕೈಗೆ ತಲುಪಬೇಕು ಅಂತ. ಅದೇ ರೀತಿ ಈ ಕಡೆ ತಾಂಡವ್ ಡಿವೋರ್ಸ್ ನೋಟಿಸ್ ಭಾಗ್ಯ ಕೈಗೆ ಮರುದಿನನೇ ತಲುಪಿಸೋ ಎಲ್ಲ ರೀತಿ ಪ್ರಯತ್ನನ ಕೂಡ ಮಾಡಿದ್ದಾನೆ, ಫಲಿಸಿದೆ ಕೂಡ. ಫೈನಲಿ ಮನೆ ಮುಂದೆ ಡಿವೋರ್ಸ್ ನೋಟಿಸ್ ಬಂದಿದೆ. ಈ ಕಡೆ ಬಂದು ನೋಟಿಸ್ ಕೊಡ್ತಿದ್ದಾಗೆ ಈ ಕಡೆ ಭಾಗ್ಯ ಮಾವನೇ ಅದನ್ನು ಸ್ವೀಕರಿಸ್ತಾರೆ. ಏನಿರ್ಬೋದು ಅಂತ ಅಂದ್ಕೊಂಡಿದ್ದೆ, ಮೊದಲು ಇದನ್ನು ನಾನೇ ನೋಡೋಣ ಅಂತ ಅಂದ್ಕೊಂಡು ಪಾರ್ಕಿಗೆ ಹೋಗ್ತಾರೆ. ಪಾರ್ಕಲ್ಲಿ ಅದನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡಿ ನೋಡ್ತಿದ್ದಾಗೆ ಡಿವೋರ್ಸ್ ನೋಟಿಸ್ ಗೊತ್ತಾಗುತ್ತೆ. ನೋಡಿದ್ದೆ ತಡ ಅವ್ರ ತಂದೆಗೆ ತುಂಬಾ ಶಾಕ್ ಆಗ್ತಿದೆ. ಮಗನ ಮೇಲೆ ಸಿಟ್ಟು ಬರ್ತಿದೆ, ಕೋಪ ಬರ್ತಿದೆ. ಏನು, ನನ್ನ ಸೊಸೆಗೆ ಡಿವೋರ್ಸ್ ನೋಟಿಸ್ ಕೊಡ್ತಿದ್ಯಾ, ಡಿವೋರ್ಸ್ ಕೊಡ್ತಿದ್ಯಾ ನೀನು ಅಂತ ಹೇಳಿ ಆ ಪೇಪರ್ನೇ ಅರ್ದು ಚೂರು ಚೂರು ಮಾಡಿ ಅಲ್ಲೇ ಬಿಸಾಡ್ಬಿಡ್ತಾರೆ. ಇನ್ನು ನನ್ನ ಸೊಸೆಗೆ ಡಿವೋರ್ಸ್ ನೋಟಿಸ್ ಕೊಡೋಕೆ ಹೊರಟಿರೋ ನಿನ್ನ ಗ್ರಾಚಾರನ ಬಿಡಿಸೇ ಬಿಡಿಸ್ತೀನಿ, ಮೊದಲು ನಿನ್ನ ಹತ್ರ ಬಂದು ನಿನ್ನ ಹತ್ರ ಏನು ಮಾತಾಡಬೇಕು ಅದನ್ನು ಮಾತೇ ಮಾತಾಡ್ತೀನಿ ಅಂತ ಹೇಳಿ ಫೈನಲಿ ಡಿವೋರ್ಸ್ ನೋಟಿಸ್ನ ಅರ್ಧ ಬಿಸಾಕಿದ್ದೆ. ಈ ಕಡೆ ಭಾಗ್ಯ ಮಾವ ತಾಂಡವ್ ಮನೆಗೆ ಹೊರಟಿದ್ದಾರೆ. ಅದು ಉರಿ ಬಿಸಿಲಲ್ಲಿ ಮಗನ ಮನೆಗೆ ಹೋಗ್ತಿದ್ದಾರೆ. ತಾಂಡವ್ನ ಪ್ರಶ್ನೆ ಮಾಡಬೇಕು, ತಾಂಡವ್ ಎಲ್ಲಿ ಸಿಗ್ತಾನೋ ಅಲ್ಲಿಗೆ ಹೋಗಬೇಕು ಅಂತ ಆಫೀಸ್ ಕಡೆ ಹೊರಟಿದ್ದಾರೆ. ಈ ಕಡೆ ಭಾಗ್ಯ ಮಾವ ಹೋಗ್ತಾ ಇರಬೇಕಾದ್ರೇ ಮೊದಲೇ ಎದೆ ನೋವು ಇರ್ತಕ್ಕಂಥ ಅವ್ರಿಗೆ ಮತ್ತೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಆಘಾತ, ಮತ್ತೆ ಅವ್ರಿಗೆ ಆಘಾತ ಆಗುತ್ತೆ. ಮಗ ಕೊಟ್ಟ ಏಟ್ಗೆ ಮತ್ತೆ ಅವರ ಜೀವ ಅಪಾಯದಲ್ಲಿ ಸಿಕ್ಕಾಕೊಂಡಿದೆ. ಹಾರ್ಟ್ ಅಟ್ಯಾಕ್ ಆಗಿದೆ. ದಾರಿಲಿ ಕುಸ್ತು ಹೋಗಿ ಪ್ರಜ್ಞೆ ತಪ್ಪಿ ಬಿದ್ದೇ ಹೋಗ್ಬಿಡ್ತಾರೆ. ಸ್ಕೂಲ್ಗೆ ಹೊರಟಿರೋ ಭಾಗ್ಯ ಮಾವನ್ನ ನೋಡಿದ್ದೆ ತಡ ದಾರಿಲಿ ಆಘಾತ ಆಗುತ್ತೆ. ತಕ್ಷಣ ಬಂದು ಮಾವ ಎದೇಳಿ ಅಂತ ಹೇಳ್ತಿದ್ರೆ ಎದೆ ಹುಡ್ಕೊಂಡು ಕುಸ್ತು ಹೋಗಿರೋ ಅವರು ಎಚ್ಚರ ಆಗ್ತಾನೆ ಇಲ್ಲ. ಹಾಗಿದ್ರೆ ಫೈನಲಿ ಏನಾಗುತ್ತೆ? ಮತ್ತೆ ಅವತ್ತು ಅಪ್ಪನ ಉಳಿಸ್ಕೊಳ್ಳೋಕೆ ಆಗದಿರೋ ಮಗ ಇವತ್ತು ಅಪ್ಪನ ಸಾವಿನ ದವಡೆಗೆ ನೂಕ್ಬಿಟ್ಟ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.